ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
Politics is the field of dirty and corrupt people, ಅದಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ನೀವು ಇಪ್ಪತ್ತೆಂಟು ಎಲೆಕ್ಷನ್ ಗೆಲ್ತೀರಿ ಅಂದ್ರೆ ಎಂಥ ಎಮ್ ಎಲ್ ಎಗಳು ಇಟ್ಕೊಂಡು ಗೆದ್ದಿರ್ತೀರಾ? ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಗೆದ್ದಿರುವಂಥ, ಮೂವತ್ತು ಕೋಟಿ ಖರ್ಚು ಮಾಡಿ ಗೆದ್ದಿರುವಂಥ, ಐವತ್ತು ಕೋಟಿ ಖರ್ಚು ಮಾಡಿ ಗೆದ್ದಿರುವಂಥ ಎಮ್ ಎಲ್ ಎಗಳನ್ನ ಇಟ್ಕೊಂಡು ಗೆದ್ದಿರ್ತೀರಾ. ರಾಜಕೀಯದ ಬಗ್ಗೆ ಯಾರಿಗೆ ಆಸಕ್ತಿ ಇಲ್ವೋ ಅವ್ರು ಅತ್ಯಂತ ಅವರು ನಿಜವಾದ ಅನಕ್ಷರಸ್ಥರು ಅಂತ. ಎಲ್ಲೋ ಮೋದಿ ಕೂತ್ಕೊಂಡು ತಗೊಳ್ಳೋ ನಿರ್ಧಾರ ನಿಮ್ಮ ಸ್ಕೂಲ್ ಫೀಸ್ನ, ಕಾಲೇಜ್ ಫೀಸ್ನ ಜಾಸ್ತಿ ಮಾಡುತ್ತೆ. ಅದೇ ನಿಮಗೆ ಅಮೆರಿಕಕ್ಕೆ ಹೋದರೆ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಓಟ್ ಹಾಕೋರು ಶ್ರೀಮಂತರು, ಬಡವರಲ್ಲಿ ಕಡಿಮೆ ಮಟ್ಟದಲ್ಲಿ ಓಟ್ ಹಾಕ್ತಾರೆ. ಭಾರತದಲ್ಲಿ ಅತಿ ಹೆಚ್ಚು ಓಟ್ ಹಾಕೋದು ಬಡವರು. ನೀವು ಓಟ್ ಹಾಕ್ಲೇಬೇಕು ಅಂದ್ರೆ ಏನು ಮಾಡ್ತೀರಾ? ಆಗ ಓಟ್ ಹಾಕ್ಲೇಬೇಕು ಅಂದಾಗ ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಇದ್ರೆ ಅದ್ರಲ್ಲಿ ಯಾರು ಒಳ್ಳೆಯವರು, ಕಡಿಮೆ ಕೆಟ್ಟವರು, ಅವ್ರಿಗೆ ಓಟ್ ಹಾಕ್ತೀವಿ ಅಂತ. ಚುನಾವಣೆ ನಡೆಯೋ ರೀತಿ ಹಾಳಾಗೋಗಿದೆ. ಚುನಾವಣೆ ನಡೆಯೋ ರೀತಿನ ಬದಲಾಯಿಸಲಿಲ್ಲ ಅಂತಂದ್ರೆ ಈ ದೇಶ ಕಳ್ಳರ ಕೈಗೆ, ದರೋಡೆಕೋರ ಕೈಗೆ ಹೋಗುತ್ತೆ, ಈ ದೇಶ ಹಾಳಾಗುತ್ತೆ ಅಂತ. ರಾಜಕಾರಣವನ್ನು ಏಕೆ ಬದಲಿಸಬೇಕು ಅಂತ. ಅದಕ್ಕಿಂತ ಮೊದಲು ರಾಜಕಾರಣವನ್ನು ಏಕೆ ಬದಲಿಸಬೇಕು, ರಾಜಕಾರಣ ಯಾಕೆ ಮುಖ್ಯ, ಪ್ರತಿಯೊಬ್ಬರು ರಾಜಕಾರಣದ ಬಗ್ಗೆ, ರಾಜಕೀಯದ ಬಗ್ಗೆ ಯಾಕೆ ಆಸಕ್ತಿಯನ್ನು ಹೊಂದಿರಬೇಕು, ಮತ್ತು ಪ್ರತಿಯೊಬ್ಬರೂ ಕೂಡ ನೀವೇನಾದರೂ ಮಾಡ್ತಾ ಇರಿ, ವಿದ್ಯಾರ್ಥಿಯಾಗಿರಿ ಅಥವಾ ನೀವು ಒಂದು ಬಿಸ್ನೆಸ್ ಮಾಡ್ತಾ ಇರಿ ಅಥವಾ ನೀವು ಒಂದು ಮೇಷ್ಟ್ರಾಗಿರಿ, ಏನೇ ಕೆಲಸ ಅಥವಾ ರೈತರಾಗಿರಿ, ಏನೇ ಕೆಲಸ ಮಾಡ್ತಾಯಿದ್ರು ಕೂಡ ರಾಜಕೀಯ ಅನ್ನೋದೇನಿದೆ, ರಾಜಕಾರಣ ಅನ್ನೋದೇನಿದೆ, ಅದ್ರ ಬಗ್ಗೆ ಆಸಕ್ತಿ ವಹಿಸಿರಬೇಕು ಮತ್ತು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ರಾಜಕಾರಣದಲ್ಲಿ ಭಾಗವಹಿಸಬೇಕು. ಯಾಕೆ ಅನ್ನೋದನ್ನು ನಾನು ಹೇಳೋಕ್ಕೆ ಪ್ರಯತ್ನ ಪಡ್ತೇನೆ. ಇಪ್ಪತ್ತು ವರ್ಷಗಳ ಕಾಲ ಒಂದು ಎಂಜಿನಿಯರಿಂಗ್ ಕಾಲೇಜ್ನಲ್ಲಿ, Bangalore Institute of Technology B I ಟಿನಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಪಾಠ ಮಾಡುವಾಗ ನಾನು ಪಾಠದ ಕೆಮಿಸ್ಟ್ರಿ ಪಾಠ ಮಾಡ್ತಿದ್ದೆ. ಕೆಮಿಸ್ಟ್ರಿ ಪಾಠದ ಮಧ್ಯೆ ಅನೇಕ ಬಾರಿ ಸ್ಟೂಡೆಂಟ್ಸ್ ಜೊತೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾಯಿದ್ದೆ. ಹುಡುಗರಿಗೆ ಅದು ತುಂಬ ಇಷ್ಟ ಆಗ್ತಿತ್ತು. ಒಂದಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಚರ್ಚೆ ಮಾಡೋಣ, ಇನ್ನೊಂದು ದಿನ ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ, ಈ ರೀತಿ ಚರ್ಚೆ ಮಾಡ್ತಾಯಿದ್ದೆ. ಆ ಸ್ಟೂಡೆಂಟ್ಸ್ಗೂ ತುಂಬ ಇಷ್ಟ ಆಗ್ತಿತ್ತು. ಎಷ್ಟೋ ಜನ ಸ್ಟೂಡೆಂಟ್ಸು ನಾನು ಕಾಲೇಜ್ ಮುಗ್ ಅವರು ಕಾಲೇಜ್ ಮುಗಿಸಿ ಹೋಗುವಾಗ ಹೇಳ್ತಿದ್ರು, ನಿಮ್ಮ ಥರ ಜನರಲ್ ಆದ ವಿಷಯಗಳನ್ನ ನಮ್ಮ ಜೊತೆ ಯಾರು ಚರ್ಚೆನೇ ಮಾಡ್ತಿರ್ಲಿಲ್ಲ, ಇದು ಭಾಳ ಮುಖ್ಯ ಅನ್ನಿಸ್ತಾ ಇತ್ತು ಅಂತ. ನಾನು ಆ ಥರ ಚರ್ಚೆ ಮಾಡುವಾಗ ತಪ್ಪದೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೆ ಹುಡುಗರಿಗೆ ಯಾವಾಗಲೂ ಅಷ್ಟೇ, ಒಂದು ಪ್ರಶ್ನೆ ಯಾವಾಗಲೂ ಕೇಳ್ತಿದ್ದೆ ಪ್ರತಿ ಕ್ಲಾಸಲ್ಲೂ. ಅಂದರೆ ಪ್ರತಿ ಹೊಸ ಸ್ಟೂಡೆಂಟ್ಸ್ ಯಾರು ಬರ್ತಾರೆ, ಆ ಹೊಸ ಸ್ಟೂಡೆಂಟ್ಸ್ಗೆ ಒಂದು ಪ್ರಶ್ನೆ ತಪ್ಪದೆ ಕೇಳ್ತಾ ಇದ್ದೆ, ನಿಮ್ಮಲ್ಲಿ ಎಷ್ಟು ಜನಕ್ಕೆ ರಾಜಕೀಯ ಇಂಟ್ರೆಸ್ಟ್ ಇದೆ, how many of you are interested in politics ಅಂತ ಕೇಳ್ತಿದ್ದೆ. ಹಂಗೆ ಕೇಳಿದಾಗ ಇಡೀ ಕ್ಲಾಸಲ್ಲಿ ಒಂದು ಅರವತ್ತು ಜನ ಇರ್ತಿದ್ರು, ಒಂದಿಬ್ಬರು ಕೈ ಎತ್ತಿದ್ರು ಅಷ್ಟೇ. ನಾನು ಯಾಕೆ ನಾನು ಕಡೆಗೆ ನಾನು ನೀವು ಎಷ್ಟು ಜನ ಪಾಲಿಟಿಕ್ಸಿಗೆ ಜಾಯಿನ್ ಆಗ್ತೀರಾ, ಪೊಲಿಟಿಷಿಯನ್ಸ್ ಆಗ್ತೀರಾ ಅಂತ ಕೇಳಲಿಲ್ಲ, ಪಾಲಿಟಿಕ್ಸ್ ಬಗ್ಗೆ, ರಾಜಕೀಯದ ಬಗ್ಗೆ ತಿಳ್ಕೊಳ್ಳೋಕೆ ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಕೇಳ್ತಾ ಇದ್ದೆ. ಆಮೇಲೆ ಪ್ರಶ್ನೆ ಸ್ವಲ್ಪ ಚೇಂಜ್ ಮಾಡಿ ಆಗ ಇನ್ನೊಂದು ಮೂರು ಜನ ಕೈ ಎತ್ತಿದ್ರು, ಒಟ್ಟಾರೆ ಒಂದು ಐದು ಜನ ಕೈ ಎತ್ತುತ್ತಾ ಇದ್ರು ಅಷ್ಟೇ. ಆಗ ನನಗೆ ಯಾಕೆ ನಿಮಗೆ ರಾಜಕೀಯದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದಾಗ ಅವರು ಕೇಳಿದ್ರೆ ಅವ್ರು ಹೇಳ್ತಿದ್ರು, sir politics is the field of dirty and corrupt people, ಅದಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಪಾಲಿಟಿಕ್ಸ್ ಅನ್ನೋದು, ರಾಜಕೀಯ ಅನ್ನೋದು ಎಲ್ಲ ಕೆಟ್ಟವರ, ಭ್ರಷ್ಟರ ಒಂದು ಇದಾಗ್ಬಿಟ್ಟಿದೆ, ರಾಜಕಾರಣಿಗಳೆಲ್ಲ ಕೆಟ್ಟವರ, ರಾಜಕಾರಣಿಗಳೆಲ್ಲ ಭ್ರಷ್ಟರ, ರಾಜಕೀಯ ಅನ್ನೋದೇ ಕೆಟ್ಟದು, ಹಾಗಾಗಿ ನಮಗೆ ರಾಜಕೀಯದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದ್ರು. ನಮಗೂ ಎಲ್ಲರಿಗೂ ಗೊತ್ತಿದೆ, ಅಂದರೆ ನಾವು ರಾಜಕೀಯ ಅಂದರೆ ಕೆಟ್ಟದ್ದಲ್ಲೇ, ಕೆಟ್ಟ ಥರದಲ್ಲೇ ರಾಜಕೀಯನ ಪದ ಬಳಸ್ತೀವಿ.
ಏನಾರೋ ಒಬ್ಬ ತಪ್ಪು ಮಾಡ್ತಾವನೆ ಅವ್ನು ರಾಜಕೀಯ ಮಾಡ್ತಾವನೆ. ಯಾವ ಮಟ್ಟಕ್ಕೆ ಅಂದರೆ, ನಾವು ಚಿಕ್ಕವರಿದ್ದ ಕ್ರಿಕೆಟ್ ಆಡ್ತಿದ್ದಾಗ, ನಾವು ಒಂದು ಹತ್ತನೇ ಕ್ಲಾಸಲ್ಲಿ ಕ್ರಿಕೆಟ್ ಆಡುವಾಗ ಒಂದು ಹತ್ತು ಜನ ಇರ್ತಿದ್ವಿ. ಹತ್ತು ಜನ ಇದ್ದಿದ್ರಿಂದ ಐದೈದು ಜನದ ಒಂದೊಂದು ಟೀಮು. ಬ್ಯಾಟಿಂಗ್ ಮಾಡೋದು, ಯಾರೇ ಬ್ಯಾಟಿಂಗ್ ಮಾಡ್ತಾಯಿದ್ರು ಎರಡು ಟೀಮ್ನವ್ರು ಫೀಲ್ಡಿಂಗ್ ಮಾಡಬೇಕಾಗಿತ್ತು. ಆಗ ತಂದೆ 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 ಟೀಮನ್ನು ಹೊಡೆದಿದ್ದು ಕ್ಯಾಚ್ ಬಂದರೆ ಅವರು ಕೆಲವರು ಬೇಕು ಅಂತ ಬಿಟ್ಬಿಡ್ತಾ ಇದ್ರು ಕ್ಯಾಚ್ನ, ನನ್ನ ಟೀಮನ್ನು ಔಟ್ ಆಗೋದು ಬೇಡ ಅಂತ. ಆಗ ರಾಜಕೀಯ ಮಾಡ್ತಾವನೆ ರಾಜಕೀಯ ಮಾಡ್ತಾವನೆ ಅಂದರೆ ಏನೇ ಕೆಟ್ಟದ್ರು ರಾಜಕೀಯ ಅಂದರೆ ರಾಜಕೀಯ ಅಂದರೆ ಕೆಟ್ಟದು. ಈ ಥರ ಒಂದು ಇದನ್ನು ನಾವು ಸಮಾಜದಲ್ಲಿ ಬಳಸ್ಕೊಂಬಂದ್ಬಿಟ್ಟಿದ್ದೀವಿ. ರಾಜಕೀಯ ರಾಜಕೀಯ ಮಾಡ್ತಾವನೆ ಅಂದರೆ ಕೆಟ್ಟ, ಏನೇ ಮನೇಲಿ ಒಂದು ಇದು ಮಾಡ್ತಿರಲಿ, ಯಾವುದೇ ವಿಷಯ ಆಗಲಿ ರಾಜಕೀಯ ಅಂದರೆ ಕೆಟ್ಟದು ಒಂದು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದರೆ ರಾಜಕೀಯ ಅನ್ನೋದು ತುಂಬ ಒಳ್ಳೆಯದು. ರಾಜಕೀಯ ಇಲ್ಲದೆ ನಮ್ಮ ಬದುಕಿಲ್ಲ. ನಾನು ಇದನ್ನು ಸ್ಟೂಡೆಂಟ್ಸ್ಗೆ ಸ್ಟೂಡೆಂಟ್ಸ್ ಹಿಂಗೆ ಹೇಳಿದಾಗ ನಾನು ಅವ್ರಿಗೆ ಸ್ವಲ್ಪ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದೆ. ನಾನು ಅವ್ರಿಗೆ ಕೇಳ್ತಿದ್ದೆ, ಈಗ ಉದಾ ಈಗ ನೋಡಿ, ನಿಮ್ಮ ಥರ ರಾಜಕೀಯನ ಇಂಟ್ರೆಸ್ಟ್ ಇಲ್ಲ ಅಂದ್ಕೊಂಡು ಏನಾಗ್ತಾ ಇದೆ, ಅದರಲ್ಲೂ ಬೆಂಗಳೂರು ಅಂತ ಸಿಟಿಗಳಲ್ಲಿ ನೀವು ಬೆಂಗಳೂರು ಅಂತ ಸಿಟಿಗಳಲ್ಲಿ ನೀವು ಓಟೇ ಹಾಕಲ್ಲ. ಅದಕ್ಕೆ ಈಗ ಚುನಾವಣೆ ನಡೆದಾಗ ಲೋಯೆಸ್ಟ್ ವೋಟಿಂಗ್ ಪರ್ಸೆಂಟೇಜ್ ಆಗೋದು ಬೆಂಗಳೂರಲ್ಲಿ ನಲವತ್ತೈದು ಪರ್ಸೆಂಟ್ ಅಷ್ಟೇ. ಆ ಓಟ್ ಹಾಕದಿರೋರು ಯಾರು? ನಮ್ಮ ದೇಶದಲ್ಲಿ ಓಟ್ ಹಾಕದೇ ಇರೋರು ಶ್ರೀಮಂತರು ಮತ್ತು ಅಪ್ಪರ್ ಮಿಡ್ಲ್ ಕ್ಲಾಸು, ಒಂದು ಮಟ್ಟಕ್ಕೆ ಎಜುಕೇಟೆಡ್ ಮಿಡ್ಲ್ ಕ್ಲಾಸ್ಗಳು. ಅದೇ ನಿಮಗೆ ಅಮೆರಿಕಕ್ಕೆ ಹೋದರೆ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಓಟ್ ಹಾಕೋರು ಶ್ರೀಮಂತರು, ಬಡವರಲ್ಲಿ ಕಡಿಮೆ ಮಟ್ಟದಲ್ಲಿ ಓಟ್ ಹಾಕ್ತಾರೆ. ಭಾರತದಲ್ಲಿ ಅತಿ ಹೆಚ್ಚು ಓಟ್ ಹಾಕೋರು ಬಡವರು. ಈಗ ನೀವು ಹಳ್ಳಿಗಳ ಕಡೆ ಹೋದರೆ ಎಂಬತ್ತು ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಎಲ್ಲ ವೋಟಿಂಗ್ ಆಗಿರುತ್ತೆ, ಬೆಂಗಳೂರು ನಲವತ್ತೈದು ಪರ್ಸೆಂಟು. ನಾನು ಯಾಕೆ ಓಟ್ ಹಾಕಲ್ಲ ನೀವು ಅಂತ ಕೇಳಿದ್ರು ಹುಡುಗರು ಹೇಳ್ತಿದ್ರು, ಸ್ಟೂಡೆಂಟ್ಸ್ ಹೇಳ್ತಿದ್ರು, ಸರ್ ಎಲೆಕ್ಷನ್ ನಿಂತ್ಕೊಂಡಿದ್ದಾಗ ನಿಂತ್ಕೊಂಡಿರೋ ಎಲ್ಲ ಎಲ್ಲ ಪಕ್ಷದವರು ಅಷ್ಟೇ, ಎಲ್ಲರೂ ಕಳ್ರೇನೆ, ಯಾಕೆ ನಮ್ಮ ಓಟ್ ವೇಸ್ಟ್ ವೇಸ್ಟ್ ಮಾಡ್ಕೊಳ್ಳೋದು ಅಂತ ಹಾಕಲ್ಲ. ನೀವು ಒಂದು ಕಡೆ ಓಟ್ ಹಾಕಲ್ಲ, ಇನ್ನೊಂದು ಕಡೆ ಬೆಂಗಳೂರು ರೋಡ್ ಸರಿ ಇಲ್ಲ, ನೀರು ಸಪ್ಲೈ ಸರಿ ಇಲ್ಲ, ಮತ್ತೊಂದು ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀರಾ. ಯಾಕೆಂದ್ರೆ ಅದನ್ನೆಲ್ಲ ಮಾಡೋದೇ ರಾಜಕಾರಣಿಗಳು. ಆಮೇಲೆ ಅವ್ರಿಗೆ ಕೇಳ್ತಿದ್ದೆ ನಾನು, ಉದಾಹರಣೆಗೆ ನೀವು ಓಟ್ ಹಾಕ್ತೀರಾ, ಓಟ್ ಹಾಕಿದ್ರೆ ದುಡ್ಡು ತೊಗೊಂಡು ಓಟ್ ಹಾಕ್ತೀರಾ? ಹಾಕಲ್ಲ ನೀವು. ಯಾಕೆಂದರೆ ಯಂಗ್ಸ್ಟರ್ಸ್ ಇನ್ನು ಎಜುಕೇಟೆಡು, ಜಾತಿ ನೋಡಿ ಓಟ್ ಹಾಕ್ತೀರಾ? ಹಾಕಲ್ಲ. ಅಥವಾ ಧರ್ಮ ನೋಡಿ ಓಟ್ ಹಾಕ್ತೀರಾ? ಹಾಕಲ್ಲ. ಅಥವಾ ಡ್ರಿಂಕ್ಸ್ ಕೊಡ್ತಾರೆ ಅಂತ ಓಟ್ ಹಾಕ್ತೀರಾ? ಹಾಕಲ್ಲ. ನೀವು ಓಟ್ ಹಾಕ್ಲೇಬೇಕು ಅಂದ್ರೆ ಏನು ಮಾಡ್ತೀರಾ? ಹಾಗೇನಂತೆ ಓಟ್ ಹಾಕ್ಲೇಬೇಕು ಅಂದಾಗ ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಇದ್ರೆ ಅದ್ರಲ್ಲಿ ಯಾರು ಒಳ್ಳೆ ಕಡಿಮೆ ಕೆಟ್ಟವರು ಅವ್ರಿಗೆ ಓಟ್ ಹಾಕ್ತೀವಿ. ನಾನು ಅದಕ್ಕೆ ಅಷ್ಟರ ಮಟ್ಟಕ್ಕಾದರೂ ಸಮಾಜ ಸುಧಾರಣೆ ಆಗುತ್ತಲ್ವಾ? ನಾಲ್ಕು ಜನರು ಕೆಟ್ಟವ್ರೆ, ಅದ್ರಲ್ಲಿ ಕಡಿಮೆ ಕೆಟ್ಟವ್ನಿಗೆ ಓಟ್ ಹಾಕಿದ್ರೆ ಅದ್ರ ಸಮಾಜ ಆಗ ಒಪ್ಕೊಳ್ತಾ ಇದ್ರು. ಆಮೇಲೆ ನಾನು ಮುಂದುವರೆದು ಅವ್ರಿಗೆ ಜರ್ಮನಿಯ ಕವಿ ಬ್ರೆಕ್ಟ್ ಅವನ ಸಾಲುಗಳನ್ನ ಓದ್ತಾ ಇದ್ದೆ. ಬ್ರೆಕ್ಟ್ ಹೇಳ್ತಾನೆ, ಯಾರು ರಾಜಕೀಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲವೋ ಅವರು ನಿರಕ್ಷರಸ್ಥರಲ್ಲಿ ಅತ್ಯಂತ ನಿಕೃಷ್ಟ ನಿರಕ್ಷರಸ್ಥರು. ಯಾರು ಬಾಯಿಯಿದ್ದೂ ಕಿವ ಯಾರು ಕಿವಿಯಿದ್ದೂ ಕಿವುಡರಾಗಿರುತ್ತಾರೋ, ಯಾರು ಬಾಯಿಯಿದ್ದೂ ಮೂಕರಾಗಿರುತ್ತಾರೋ ಅವರು ಮಾತ್ರ ರಾಜಕೀಯಕ್ಕೂ ತಮಗೂ ಸಂಬಂಧವೇ ಇಲ್ಲ ಎಂದುಕೊಳ್ಳಲು ಸಾಧ್ಯ. ಅಂಥವರಿಗೆ ಅರ್ಥವಾಗದ ಸತ್ಯ ಏನೆಂದರೆ, ರಾಜಕೀಯ ಎನ್ನುವುದು ಬದುಕಿನ ಎಲ್ಲವನ್ನೂ ನಿರ್ಣಯಿಸುತ್ತದೆ. ಎಲ್ಲವನ್ನೂ ಅಂದರೆ ಎಲ್ಲವನ್ನೂ. ಕಾಳಿನ ಬೆಲೆಯನ್ನು, ಹಿಟ್ಟಿನ ಬೆಲೆಯನ್ನು, ಮೀನಿನ ಬೆಲೆಯನ್ನು, ಮನೆಯ ಬಾಡಿಗೆಯನ್ನು, ಕೊನೆಗೆ ಎಕ್ಕಡದ ಬೆಲೆಯನ್ನೂ ಕೂಡ.
ರಾಜಕೀಯವನ್ನು ನಾವು ದ್ವೇಷಿಸುತ್ತೆ ರಾಜಕೀಯವನ್ನು ನಾವು ದ್ವೇಷ ಮಾಡುತ್ತೇವೆ ಎಂದು ಕೊಚ್ಚಿಕೊಳ್ಳುವ ಅವರು ಎಷ್ಟೊಂದು ಶತದಡ್ಡರು ಎಂದರೆ, ಅವರಿಗೆ ಈ ಸಮಾಜದಲ್ಲಿ ಕೆಲವರು ಸೂಳೆಯರಾಗುವುದು, ಇನ್ನೆಲ್ಲೋ ನಿರ್ಗತಿಕ ಮಕ್ಕಳು ಹುಟ್ಟುವುದು, ಖದೀಮರಲ್ಲೇ ಕಡು ಖದೀಮ ಅನ್ನಬಹುದಾದಂಥವರು ನಾಯಕರಾಗಿ ಮೆರೆಯುವುದು ಮತ್ತು ಶ್ರೀಮಂತ ಉದ್ಯಮಿಗಳ ಬಾಲ ಬಾಲಬಡುಕರು ಸೃಷ್ಟಿಯಾಗುವುದು ತಮ್ಮಂಥವರು ರಾಜಕೀಯದ ಬಗ್ಗೆ ತೋರುವ ಉದಾಸೀನದಿಂದಾಗಿ ಎಂದು ಎಂದಿಗೂ ತಿಳಿಯುವುದಿಲ್ಲ. ಇದನ್ನು ಬ್ರೆಕ್ಟ್ ಹೇಳಿರೋದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ. ರಾಜಕೀಯದ ಬಗ್ಗೆ ಯಾರಿಗೆ ಆಸಕ್ತಿ ಇಲ್ವೋ ಅವರು ಅತ್ಯಂತ ಅವರು ನಿಜವಾದ ಅನಕ್ಷರಸ್ಥರು ಅಂತ ಹೇಳ್ತಾರೆ. ಮತ್ತು ರಾಜಕೀಯ ಅನ್ನೋದು ನಮ್ಮ ಬದುಕಿನ ಪ್ರತಿಯೊಂದನ್ನು ನಿರ್ಧಾರ ಮಾಡ್ತದೆ. ಇವತ್ತು ಎಲ್ಲೋ ಮೋದಿ ಕೂತ್ಕೊಂಡು ತಗೊಳ್ಳೋ ನಿರ್ಧಾರ ನಿಮ್ಮ ಸ್ಕೂಲ್ ಫೀಸ್ನ, ಕಾಲೇಜ್ ಫೀಸ್ನ ಜಾಸ್ತಿ ಮಾಡುತ್ತೆ. ಇನ್ನೆಲ್ಲೋ ಆತ ತಗೊಳ್ಳೋ ನಿರ್ಧಾರ ನಿಮಗೆ ಕೆಲಸ ಸಿಗದೇ ಇರೋಂಗೆ ಮಾಡುತ್ತೆ. ಇನ್ನೆಲ್ಲೋ ಆತ ತಗೊಳ್ಳೋ ನಿರ್ಧಾರ ನಮ್ಮ ಎಲ್ಲ ಬೆಲೆ ಜಿ ಎಸ್ ಟಿ ಐದು ಪರ್ಸೆಂಟ್ ಜಾಸ್ತಿ ಮಾಡ್ತು ಅಂತಂದರೆ ಎಲ್ಲ ವಸ್ತುಗಳ ಬೆಲೆನೂ ಜಾಸ್ತಿ ಆಗೋ ಥರ ಮಾಡ್ತಾ ಹೋಗುತ್ತೆ. ಪ್ರತಿಯೊಂದು ಕೂಡ ರಾಜಕೀಯದ ಮೇಲೆ ನಿರ್ಧಾರ ಆಗಿದೆ. ಕುವೆಂಪು ಅವರು ಐವತ್ತು ವರ್ಷಗಳ ಹಿಂದೆ ವಿಚಾರ ಕ್ರಾಂತಿಗೆ ಆಹ್ವಾನ ಅಂತ ಒಂದು ಭಾಷಣ, ಅದು ಯಾರಿಗೆ ಮಾತಾಡಿದ್ದವರು ಅಂತಂದರೆ ಬೆಂಗಳೂರು ಯೂನಿವರ್ಸಿಟಿಯ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಉದ್ದೇಶಿಸಿ ಮಾತಾಡ್ತಾ ಹೇಳ್ತಾರೆ. ಅವ್ರು ಹೇಳ್ತಾರೆ, ಕುವೆಂಪು ಅವರು ಐವತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹೇಳಿದ್ದನ್ನು ಅವರು ವಿದ್ಯಾರ್ಥಿಗಳಿಗೆ, ಉಗ್ರ ಕ್ರಾಂತಿಯಿಂದಲಾದರೂ ನೀವು ಚುನಾವಣೆಯನ್ನು ಸಾತ್ವಿಕ ಮಾರ್ಗಕ್ಕೆ ತಿರುಗಿಸದಿದ್ದರೆ ಸ್ವಾರ್ಥಿಗಳು, ಸಮಯ ಸಾಧಕರು, ಗೂಂಡಾಗಳು, ಕಳ್ಳಸಂತೆಕುರರು, ಕಳ್ಳ ಸಾಗಣೆಯ ಕದೀಮರು, ಚಾರಿತ್ರಹೀನರು ಪ್ರಜಾಸತ್ತೆಯ ಹುಸಿ ಹೆಸರಿನ ಹಿಂದೆ ಪ್ರಚ್ಛನ್ನ ಸರ್ವಾಧಿಕಾರ ನಡೆಸುತ್ತಾರೆ. ಕುವೆಂಪು ಹೇಳ್ತಕ್ಕಂಥದ್ದು ವಿದ್ಯಾರ್ಥಿಗಳನ್ನ ಉದ್ದೇಶ ಮಾಡಿ, ಚುನಾವಣೆ ನಡೆಯೋ ರೀತಿ ಹಾಳಾಗೋಗಿದೆ, ಚುನಾವಣೆ ನಡೆಯೋ ರೀತಿನ ಬದಲಾಯಿಸಲಿಲ್ಲ ಅಂತಂದ್ರೆ ಈ ದೇಶ ಕಳ್ಳರ ಕೈಗೆ, ದರೋಡೆಕೋರರ ಕೈಗೆ ಹೋಗುತ್ತೆ, ಈ ದೇಶ ಹಾಳಾಗತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಯೋಚನೆ ಮಾಡಿ, ಕುವೆಂಪು ಅವ್ರು ಹೇಳಿದ್ದು ಯಾವಾಗ ಇದನ್ನ? ಐವತ್ತು ವರ್ಷಗಳ ಹಿಂದೆ. ಐವತ್ತು ವರ್ಷಗಳಿಂದ ಚುನಾವಣೆ ನಡೆಯೋ ರೀತಿ ಹಾಳಾಗಿದೆ, ಸರಿ ಮಾಡಬೇಕು ಅಂತ ಹೇಳ್ತಾರೆ. ಇದನ್ನ ನೀವು ವಿದ್ಯಾರ್ಥಿಗಳು ತ್ಯಾಗ ಮಾಡಿ, ಎಂಥ ದೊಡ್ಡ ತ್ಯಾಗ ಆದರೂ ಸರಿ ಉಗ್ರ ಕ್ರಾಂತಿಯಿಂದನಾದರೂ ಬದಲಾಯಿಸಬೇಕು ಅಂತ ಹೇಳ್ತಾರೆ. ಆದರೆ ಚುನಾವಣೆ ನಡೆಯೋ ರೀತಿ ಈ ಐವತ್ತು ವರ್ಷಗಳಲ್ಲಿ ಏನಾಗಿದೆ ನೀವೇ ಯೋಚನೆ ಮಾಡಿ. ಕುವೆಂಪು ಹೇಳಿದಾಗ ಚುನಾವಣೆ ನಡೆಯೋ ರೀತಿ ಏನಿತ್ತು ಅದರ ಲಕ್ಷ ಪಟ್ಟು ಇವತ್ತು ಚುನಾವಣೆ ನಡೆಯೋ ರೀತಿಗಳು ಹಾಳಾಗಿದೆ. ಇಪ್ಪತ್ತೆಂಟರಲ್ಲಿ ಎಲೆಕ್ಷನ್ ನಡೆಯುತ್ತೆ, ಇಪ್ಪತ್ತೆಂಟರ ಎಲೆಕ್ಷನಲ್ಲಿ ನೂರೈವತ್ತು ಸೀಟು ಎಮ್ ಎಲ್ ಎಗಳ ಸೀಟ್ ತಗೊಂಡು ಗೆದ್ರು ಅಂತ ಅನ್ಕೊಳ್ಳೋಣ. ಹಂಗೆ ಗೆದ್ದ ಮಾತ್ರಕ್ಕೆ ಒಳ್ಳೆ ಕೆಲಸವನ್ನು ಮಾಡೋಕ್ಕಾಗತ್ತಾ, ಅಭಿವೃದ್ಧಿನ ಮಾಡೋಕ್ಕಾಗತ್ತಾ? ಯಾಕೆ ಅಂತಂದರೆ ನೀವು ಇಪ್ಪತ್ತೆಂಟು ಎಲೆಕ್ಷನ್ ಗೆಲ್ತೀರಿ ಅಂದರೆ ಎಂಥ ಎಮ್ ಎಲ್ ಎಗಳು ಇಟ್ಕೊಂಡು ಗೆದ್ದಿರ್ತೀರಾ? ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಗೆದ್ದಿರುವಂಥ, ಮೂವತ್ತು ಕೋಟಿ ಖರ್ಚು ಮಾಡಿ ಗೆದ್ದಿರುವಂಥ, ಐವತ್ತು ಕೋಟಿ ಖರ್ಚು ಮಾಡಿ ಗೆದ್ದಿರುವಂಥ ಎಮ್ ಎಲ್ ಎಗಳನ್ನ ಇಟ್ಕೊಂಡು ಗೆದ್ದಿರ್ತೀರಾ. ನೀವು ಐವತ್ತು ಕೋಟಿ ಖರ್ಚು ಮಾಡಿ ಗೆದ್ದಿರುವಂಥ ಎಮ್ ಎಲ್ ಎಗೆ ನೀವು ಕನಿಷ್ಠ ಐನೂರು ಕೋಟಿ ದುಡ್ಡು ಮಾಡ್ಕೊಳ್ಳೋಕೆ ಅವಕಾಶ ಕೊಡಬೇಕು. ಅದೇ ರೀತಿ ಆ ಎಮ್ ಎಲ್ ಎ ಕೂಡ ತನಗೆ ಯಾರು ಕಾಂಟ್ರಾಕ್ಟ್ರು ಮತ್ತೊಬ್ಬರು ದುಡ್ಡು ಕೊಟ್ಟಿರ್ತಾರೆ ಅವ್ರಿಗೆ ದುಡ್ಡು ಸಿಗೋ ಥರ ಮಾಡಬೇಕು.
ನೀವು ಆ ರೀತಿ ಎಮ್ ಎಲ್ ಎಗಳಿಗೆ ದುಡ್ಡು ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಅಧಿಕಾರ ನಡೆಸೋಕ್ಕಾಗಲ್ಲ. ಸೊ ಹಾಗಿರೋದ್ರಿಂದ ನೀವು ಚುನಾವಣೆ ನಡೆಯೋ ರೀತಿನ ಬದಲಾಯಿಸದೆ ಹೋದರೆ ನೀವು ಏ ನೀವೇ ಅಧಿಕಾರಕ್ಕೆ ಬಂದರು, ಯಾರೇ ಅಧಿಕಾರಕ್ಕೆ ಬಂದರು, ನೀವೆಷ್ಟೇ ಪ್ರಾಮಾಣಿಕರಾಗಿದ್ರು, ಎಷ್ಟೇ ಪ್ರಾಮಾಣಿಕ ಉದ್ದೇಶ ಇದ್ರೂ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಕುವೆಂಪು ಅವರು ಹೇಳಿದ್ರಲ್ಲ, ಉಗ್ರ ಕ್ರಾಂತಿಯಿಂದನಾದರೂ ಸರಿ ಚುನಾವಣೆ ನಡೆಯೋ ರೀತಿ ಬದಲಾಯಿಸಬೇಕು ಅಂತ. ಅದು ಇವತ್ತಿಗೆ ಇನ್ನೂ ಇನ್ನೂ ನೂರಾರು ಪಟ್ಟು ಹೆಚ್ಚು ಪ್ರಸ್ತುತ ಆಗಿದೆ. ಈ ವಿಷಯದ ಬಗ್ಗೆ ನಾವು ಅಂದರೆ ಚುನಾವಣೆ ನಡೆಯೋ ರೀತಿ ಬದಲಾಯಿಸೋದು ಅಂತಂದರೆ ರಾಜಕಾರಣವನ್ನು ಬದಲಾಯಿಸೋದು ಅಂತ. ಯಾಕೆಂದ್ರೆ ರಾಜಕಾರಣ ಅಂದರೆ ಚುನಾವಣಾ ರಾಜಕಾರಣನೇ ಮುಖ್ಯವಾಗಿ, ಪವರ್ ಪಾಲಿಟಿಕ್ಸ್. ಕುವೆಂಪು ಅವರು ಇನ್ನೊಂದು ಅತಿ ಮುಖ್ಯವಾದ ಮಾತು ಹೇಳ್ತಾರೆ. ಅದ್ರ ಬಗ್ಗೆ ಮುಕುಂದರಾಜ್ ಅವರು ತುಂಬ ಅದ್ಭುತವಾಗಿ ಮಾತಾಡಿದ್ರು. ಅದನ್ನು ಎಲ್ಲ ಕಡೆನೂ ಅಷ್ಟೇ ಅದ್ಭುತವಾಗಿ ಅವರು ಪರಿಣಾಮಕಾರಿಯಾಗಿ ಸಂದೇಶ ಕೊಡ್ತಾ ಇರ್ತಾರೆ. ಕುವೆಂಪು ಮುಂದುವರೆದು ಹೇಳ್ತಾರೆ ಅದೇ ಭಾಷಣದಲ್ಲಿ, ನಮ್ಮ ಪ್ರಜಾಸತ್ತೆ ಕಲುಷಿತವಾಗಲು ಹಣವೊಂದೇ ಕಾರಣವೆಂದು ತಿಳಿಯುವುದು ತಪ್ಪಾಗುತ್ತದೆ. ಅದಕ್ಕಿಂತಲೂ ಮಹತ್ತಾದ ಮತ್ತು ಮೂಲಭೂತವಾದ ಮತ್ತೊಂದು ಕಾರಣವೂ ಇದೆ ಈ ಪುಣ್ಯಭೂಮಿ ಭಾರತದಲ್ಲಿ. ಅಂದರೆ ಚುನಾವಣೆಯಲ್ಲಿ ಏನು ಹಣ ಚಲಾವಣೆ ಆಗುತ್ತೆ ಅದು ಮಾತ್ರ ದೇಶವನ್ನು ಹಾಳು ಮಾಡ್ತಾ ಇದೆ ಅಂದ್ರೆ ತಪ್ಪಾಗುತ್ತೆ. ಅದಕ್ಕಿಂತಲೂ ಮೂಲಭೂತವಾದ ಮತ್ತೊಂದು ಕಾರಣ ಇದೆ ಈ ಭಾರತದಲ್ಲಿ, ಅವ್ರು ಈ ಪುಣ್ಯಭೂಮಿ ಭಾರತದಲ್ಲಿ ಅಂತ ಹೇಳ್ತಾರೆ. ಅದು ಹೇಳ್ತಾರೆ ಅವರು, ಅದರ ಹೆಸರು ಮತ. ಈ ಮತಭ್ರಾಂತಿಯಿಂದ ಲೋಕಕ್ಕೆ ಆಗಿರುವಷ್ಟು ಹಾನಿ ಮತ್ತಾವುದರಿಂದಲೂ ಆಗಿಲ್ಲ ಎಂದು ತೋರುತ್ತದೆ. ಕುವೆಂಪು ಹೇಳ್ತಾರೆ, ನಾನು ನಿಮ್ಮ ಜೊತೆ ಮಾತಾಡುವಾಗ, ಅಂದ್ರೆ ಆಗಿನ ಸ್ಟೂಡೆಂಟ್ಸ್ ಜೊತೆ ಮಾತಾಡುವಾಗ, ಬೆಲೆ ಏರಿಕೆ ಆಗಲಿ, ನಿರುದ್ಯೋಗ ಆಗಲಿ, ಈ ರೀತಿಯ ಯಾವ ಸಮಸ್ಯೆಗಳನ್ನು ಪ್ರಸ್ತಾಪಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಬೆಲೆ ಏರಿಕೆ ಇರ್ಬೋದು, ನಿರುದ್ಯೋಗ ಇರ್ಬೋದು, ಆರೋಗ್ಯದ ಆರೋಗ್ಯ ವ್ಯವಸ್ಥೆ ಸರಿ ಇಲ್ಲದೆ ಇರ್ಬೋದು, ಯಾವುದೇ ಸಮಸ್ಯೆ ಅಂತ ಮಾತಾಡ್ತೀವಿ, ಈ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಚುನಾವಣೆ ನಡೀತಾ ಇರೋ ರೀತಿ ಮತ್ತು ಈ ಮತಭಾವನೆ ಪ್ರಚೋದಿಸಿರ್ತಕ್ಕಂಥ ಧರ್ಮದ ಅಮಲು. ಇವೆರಡೇ ಮುಖ್ಯ ಕಾರಣ. ಇವೆರಡನ್ನ ಸರಿ ಮಾಡಿದ್ರೆ ಉಳಿದ ಎಲ್ಲ ಸಮಸ್ಯೆಗಳನ್ನು ನೀವು ಪರಿಹರಿಸಲಿಕ್ಕೆ ಶಕ್ತರಾಗ್ತೀರಿ, ಬಹುಬೇಗನೆ ಪರಿಹರಿಸ್ಬೋದು ಅಂತ ಕುವೆಂಪು ಐವತ್ತು ವರ್ಷದಿಂದ ಹೇಳ್ತಾರೆ. ಹಂಗಾಗಿ ಚುನಾವಣೆ ನಡೆಯೋ ರೀತಿನ ಒಂದು ಮಟ್ಟಕ್ಕಾದರೂ ಬದಲಾಯಿಸಲಿಲ್ಲ ಅಂತಂದರೆ ನಾವು ಈ ರಾಜ್ಯವನ್ನು ಬದಲಿಸಲಾರೆವು, ಸಮಾಜವನ್ನು ಬದಲಿಸಲಾರೆವು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.